ಇವತ್ತು ನಮ್ಮ ಹೆಂಡತಿ ಮಕ್ಕಳು ಬೀದಿ ಬರ್ತಕ್ಕಂಥ ಸಮಯ ಬಂದಿದೆ ದಯವಿಟ್ಟು ಒಂದು ತಿಂಗಳಿಂದ ಸತವಾಗಿ ನಾವು ಮುಖ್ಯಮಂತ್ರಿ ಕೇಳ್ಕೊತ ಇದೀವಿ ನಮಗೆ ತಿನ್ಲಿಕ್ಕೆ ಅನ್ನ ಕೊಡಿ ಕುಡಿಕ ನೀರು ಕೊಡಿ ಇವತ್ತು ನಮಗೆ ಮಾವು ಬೆಂಬಲ ಕೊಡಿ ಅಂತ ಕೇಳ್ಕೊಂಡು ನಿಮ್ ಕಣ್ಣು ಕಾಣಿಸ್ತಾ ಇಲ್ಲ ಗಡಿ ಭಾಗದಲ್ಲಿ ಶ್ರೀನಿವಾಸಪುರ ಮತ್ತು ಮುಳಭಾಗದ ಕೋಲಾರ ಜಿಲ್ಲಾ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆ ಬಹುಶಃ ನಿಮ್ಮ ಭೂಪುರದಲ್ಲಿ ಇಲ್ಲ ಅಂತ ಕಾಣಿಸುತ್ತೆ ನಾವು ಕರ್ನಾಟಕ ರಾಜ್ಯದ ಭೂಪುರ ಇಲ್ಲ ಅಂತ ಕಾಣಿಸುತ್ತೆ ನಿಮಗೆ ಅಷ್ಟು ತಾಸಾರ ಮನೋಭಾವ ನಮ್ಮ ಬಗ್ಗೆ ತೋರಿಸ್ತಾ ಇದ್ದೀರಿ ಇವತ್ತು ನಾವು ಬದುಕಲಿಕ್ಕೆ ಎರಡು ಬೆಳೆ ಇದೆ ನಮ್ಮ ಒಂದು ಮ್ಯಾಂಗೋ ಒಂದು ಟೊಮೊಟೊ ಇವತ್ತು ನಾವು ಮಣ್ಣಾಪುರ ಅಥವಾ ಮುತ್ತುಟ್ಟಲ್ಲಿ ನಮ್ಮ ಹೆಂಡತಿ ಮಕ್ಕಳ ಒಂದು ಒಡವೆನ ಹಡ ಇಟ್ಟು ನಮ್ಮ ಮ್ಯಾಂಗೋ ಬೆಳಿತ ಟೊಮೊಟೊ ಇದ್ವಿ ನಿಮ್ಮ ಕಣ್ಣು ಕಾಣಿಸ್ತಾ ಇಲ್ಲ ನೀವು ಆರ್ ಸಿ ಬಿ ಕಣ್ಣು ಕಾಣಿಸುತ್ತೆ ಇನ್ನೊಂದು ಕಾಣಿಸುತ್ತೆ ಇವತ್ತು ಪಕ್ಕದ ರೈತ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇಲ್ಲ ನಿಮ್ಮ ಶೋಕಿಗೋಸ್ಕರ ಒಂದು ಬಂದು ಮಾದೇಶ್ವರ ಬೆಟ್ಟದಲ್ಲಿ ಮಾಡ್ತೀವಿ ಇನ್ನೊಂದು ನಂದಿ ಬೆಟ್ಟದಲ್ಲಿ ಮಾಡ್ತೇವೆ ಬೆಟ್ಟ ಕಾಣಿಸ್ತಾ ರೈತ ನಿಮ್ಮ ಕಣ್ಣು ಕಾಣಿಸ್ತಾ ಇಲ್ಲ ಒಂದು ತಿಂಗಳಿಂದ ಸತವಾಗಿ ನಾವು ಮುಖ್ಯಮಂತ್ರಿ ಕೇಳ್ಕೊತಾ ಇದೀವಿ ನಮಗೆ ತಿನ್ಲಿಕ್ಕೆ ಅನ್ನ ಕೊಡಿ ಕುಡ್ಲಿಕ್ಕೆ ನೀರು ಕೊಡಿ ಇವತ್ತು ನಮಗೆ ಮಾವು ಗಮನ ಕೊಡಿ ಅಂತ ಕೇಳ್ಕೊಂಡು ನಿಮ್ ಕಣ್ಣು ಕಾಣಿಸ್ತಾ ಇಲ್ಲ ದಯವಿಟ್ಟು ನಾಳೆ ನೀವು ಏನಕ್ಕೋಸ್ಕರ ಯಾವ ಒಂದು ಪುಷ್ಠಾತ್ಕೋಸ್ ನೀವು ಚಿಕ್ಕಬಳ್ಳಾಪುರದಲ್ಲಿ ನೀವು ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತಾ ಇದ್ರಿ ಈ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಏನಾದ್ರೂ ನಮ್ಮ ರೈತರಿಗೆ ಗಮನ ಕೊಡ್ತಾ ಇದ್ರೆ ನಾವು ಮುಂದಿನ ದಿವಸದಲ್ಲಿ ಏನು ಹೋರಾಟ ಚಿಕ್ಕಬಳ್ಳಾಪುರ ಕೋಲಾರ ಜಿಲ್ಲೆ ರೈತ ತೋರಿಸಬೇಕಾಗುತ್ತೆ ಇದು ತಮಗೆ ಮನವಿ ಎಲ್ಲ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ದಯವಿಟ್ಟು ನಮ್ಮನ್ನ ಕೆಣಕ ಬರಬೇಡಿ ಯಾಕಂದ್ರೆ ನಾವು ಕೂಡ ನಿಮ್ಮ ಭೂಪಟದಲ್ಲಿ ಇದೀವಿ ನಾವೇನು ಯಾರಪ್ಪ ಸತ್ತು ನಾವು ಕೇಳ್ತಾ ಇಲ್ಲ ನಮ್ ಬರ್ಬೇಕಾದ ಹಕ್ಕನ್ನು ನಾವು ಕೇಳ್ತಾ ಇದೀವಿ ಇವತ್ತು ನಮ್ಮ ಹೆಂಡತಿ ಮಕ್ಕಳು ಬೀದಿ ಬರ್ತಕ್ಕಂಥ ಸಮಯ ಬಂದಿದೆ ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ತತ್ಕ್ಷಣ ನೀವು ಇದಕ್ಕೆ ಸ್ಪಂದಿಸ್ತಾ ಇದ್ರೆ ಮುಂಬರುವ ದಿನಗಳಲ್ಲಿ ಇದು ಹೋರಾಟವನ್ನ ಕೈಗೊಳ್ಬೇಕಾಗುತ್ತೆ ನಾವು ಇಡೀ ರೈತ ಜನಾಂಗದವರು ಹೆಂಡತಿ ಮಕ್ಕಳ ಸಮೇತವಾಗಿ ನಾವು ಬೀದಿಗಿಳಿಬೇಕಾಗುತ್ತೆ ಅಂತ ಒಂದು ಮನವಿ ಮುಖಾಂತರವನ್ನು ಮಾಡ್ತಾ ಇದೀವಿ ದಯವಿಟ್ಟು ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆ ರೈತರಿಗೆ ಏನು ಮ್ಯಾಂಗೋ ರೈತರಿಗೆ ಇವತ್ತೇನು ಪಕ್ಕದಲ್ಲಿ ಆಂಧ್ರದಲ್ಲಿ ಹದಿನೈದು ಸಾವಿರ ರೂಪಾಯಿ ಟನ್ ಕೊಡ್ತಾ ಇದ್ದಾರೆ ದಯವಿಟ್ಟು ಅದನ್ನ ಘೋಷಣೆ ಮಾಡಿ ಅಂತ ಈ ಮುಖಾಂತರ ಮಾಧ್ಯಮ ಕೇಳ್ಕೊಳಕ ಇಷ್ಟಪಡ್ತಾ ಇದ್ದಾರೆ ಸಿಎಂ ಭೇಟಿ ಮಾಡಿದ್ವಿ ಜಿಲ್ಲಾಧಿಕಾರನ ಭೇಟಿ ಮಾಡಿದ್ವಿ ಸಚಿವನ ಭೇಟಿ ಮಾಡಿದ್ವಿ ಧರಣಿ ಕೂತ್ಕೊಂಡಿದ್ವಿ ಇವ್ ಯಾವ್ದು ಕಿಚ್ಚ ನಮ್ಮ ಬಗ್ಗೆ ಗಮನ ಕೊಡ್ತಾ ಇಲ್ಲ ಬಹುಶಃ ನಾನೊಬ್ಬ ಶಾಸಕನ ನಿಮ್ಮನ್ನು ಕೇಳ್ತಾ ಇದೀನಿ ಯಾಕೆ ನಮ್ಮನ್ನ ಇಟ್ಕೊಂಡಿದೀರಿ ಕರ್ನಾಟಕ ರಾಜ್ಯ ಭೂಪುರದಲ್ಲಿ ಯಾಕೆ ಇಟ್ಕೊಂಡಿದೀನಿ ನಮ್ಮನ್ನ ಬಿಟ್ಬಿಡಿ ನಮ್ ಇದನ್ನ ಕೊಡ್ಲಿಕ್ಕೆ ನೀರ್ ಕೇಳ್ತಾರೆ ಕೊಡ್ತಾ ಇಲ್ಲ ನೀವು ಯಾರೋ ಬಂದು ಆನೆ ಕೊಡ್ತಾ ಇದ್ರಿ ಆನೆ ಕೊಡ್ತಾ ಇದ್ರಿ ಇರಲಿ ನಿಮ್ಮ ಸಾಮರಸ್ಯ ಮತ್ತು ಸಂಬಂಧ ಬೆಳಿಲಿ ಆದ್ರೆ ಪಕ್ಕದಲ್ಲಿ ಐದು ಕಿಲೋಮೀಟರ್ ಒಂದು ನಾನೇ ಹೋಗ್ತಾ ಇದೆ ಇದನ್ನ ಕೇಳಲಿಕ್ಕೆ ನಿಮಗೆ ಇದು ಔದಾರ್ಯ ಇಲ್ವಾ ಪಕ್ಕದಲ್ಲಿ ಒಂದು ಕೆಜಿಎಫ್ ಮುಖಾಂತರವಾಗಿ ವಿಕೋಟ ಮುಖಾಂತರವಾಗಿ ನಾನೇ ಅರ್ಧ ಹೋಗ್ತಾ ಇದೆ ಕೃಷ್ಣ ನೀರು ನಮ್ಮನ್ನು ಕೇಳಕ್ ಅಧಿಕಾರ ಇಲ್ವಾ ನೀರ್ ಕೊಡಿ ಅಂತ ನಮ್ಮ ಪಾಲು ಕೇಳಿ ಇಲ್ವಾ ನಾವು ನಮ್ಮನ್ನ ಏನ್ ಕೇಳ್ತಾ ಇದೀವಿ ಕೋಲಾರ ಜಿಲ್ಲೆ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆ ಭೂಪಟದಲ್ಲಿ ಇದೇ ಅಂತ ಗುರುಸಿ ಅಂತ ಕೇಳ್ತಾ ಇದ್ದೀವಿ ತಪ್ಪ ನಮ್ದು ನಮ್ ಏನೋ ಅಂದಾನ ಕೇಳ್ತಾ ಇದ್ದೀವಿ ನಿಮ್ಮನ್ನ ನೀವು ಕೂಡ ನಮ್ಗೆ ಗೊತ್ತು ಕೇಳ್ತಾ ಇದ್ರೆ ಬಿಟ್ಬಿಡಿದ್ವಿ ನಾವು ದಯವಿಟ್ಟು ಇದಕ್ಕೆ ಈ ಕೂಡಲೇ ಸ್ಪಂದಿಸ್ತಾ ಇದ್ರೆ ನಾಳೆ ನೀವು ನೋಡತಕ್ಕಂತ ನಾವು ಯಾವುದೇ ಕಾರಣಕ್ಕೂ ನಾಳೆ ಡಿಸ್ಟರ್ಬ್ ಮಾಡಕ್ಕೆ ನಿಮ್ಗೆ ಅವಮಾನ ಮಾಡಕ್ಕೆ ನಾವು ಬರೋದಿಲ್ಲ ಒಂದರ ನಿಮ್ಮನ್ನು ಮನವಿ ಮಾಡ್ತಾ ಇದ್ದೀವಿ ಬಹುಶಃ ನಿಮ್ಗೆ ಏನಾದರೂ ನಮ್ಮ ಕಾಳಜಿ ಬಗ್ಗೆ ನಮ್ಮ ಜಿಲ್ಲೆ ಬಗ್ಗೆ ಕಾಳಜಿ ಇದ್ರೆ ದಯವಿಟ್ಟು ಕೈ ಮುಗಿದು ನಿಮಗೆ ಕೇಳ್ತೀವಿ ಮಾನ್ಯ ಮುಖ್ಯಮಂತ್ರಿಗಳೇ ನಾಳೆ ಈ ರೈತರಿಗೆ ಗಮನ ಘೋಷಣೆ ಮಾಡ್ತೀರಂತ ನಂಬಿಕೆ ನಮಗಿದೆ ದಯವಿಟ್ಟು ಈ ಮಾಧ್ಯಮಕ್ಕಾದ್ರೂ ನಿಮ್ಮನ್ನ ಮನವಿ ಮಾಡ್ತಾ ಇದ್ದೀವಿ ಈ ಕೂಡಲೇ ಕೂಡ ಇದು ನಿಮ್ ಗಮನಕ್ಕೆ ಬಂದಿದೆ ನೀನ್ ಅಂಶ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಬ್ಯಾನೋ ಮಾಡಿದ್ದಾರೆ ಸೋದಾಪುರಿ ಬ್ಯಾನ್ ಮಾಡಿದ್ದಾರೆ ಈ ಕೂಡಲೇ ನೀವು ಮಾತಾಡಿ ಎಲ್ಲಾ ತರ ನಿಮಗೆ ಗೊತ್ತಿದೆ ಗೊತ್ತು ಗೊತ್ತಿರ್ತಕ್ಕ ನೀವು ಆಟಾಡ್ತಾ ಇದ್ದೀರಿ ದಯವಿಟ್ಟು ನೀವು ಕಾಂಗ್ರೆಸ್ ಪಕ್ಷಕ್ಕೆ ಕೋಲಾರ ಜಿಲ್ಲೆ ಭೂಪಟದಲ್ಲಿ ನಿಮ್ಗೆ ಎಲ್ಲಾ ಎಂ ಎಲ್ ಎಗಳು ಬೇಕು ಆರು ಜನಕ್ಕೆ ನಾಲ್ಕು ಜನ ಕಾಂಗ್ರೆಸ್ ಎಂ ಎಲ್ ಎ ಬೇಕು ಎಲ್ಲಾ ರೀತಿ ಬೇಕು ರಾಜಕೀಯ ಭವಿಷ್ಯದಲ್ಲಿ ನಿಲ್ಕೊಳ್ಳ ಕೋಲಾರ ಜನ ಜಾಗ ಬೇಕು ನಿಮ್ಗೆ ಎಲ್ಲಾ ಬೇಕು ಆದ್ರೆ ಕೋಲಾರ ಜಿಲ್ಲೆ ಜನತೆ ಬಗ್ಗೆ ನಿಮ್ಗೆ ಕಾಳಜಿ ಮಾತ್ರ ಬೇಕಾಗಿಲ್ಲ ದಯವಿಟ್ಟು ಒಬ್ಬ ಹಿರಿಯ ಶಾಸನಾಗಿ ಮತ್ತು ಇಡೀ ಶಾಸಕರಾಗಿ ಇದು ನಮ್ಮಲ್ಲಿ ನಿಮ್ಮನ್ನ ಬೇಡಿ ಇದ್ದೀವಿ ದಯವಿಟ್ಟು ಇದಕ್ಕೆ ಆದಷ್ಟು ಮೇಲೆ ಸ್ಪಂದಿಸಿ ಅಂತ ನಾನು ನಿಮ್ಮನ್ನ ಮನವಿ ಮಾಡ್ತಾ ಇದ್ದೀನಿ ಸಿದ್ದರಾಮಯ್ಯ ಅವರು ಮನ್ನತಾಯಿ ವಿವರಣೆ ಬರ್ತಾರೆ ಯಾಕಂದ್ರೆ ಜೆಡಿಎಸ್ ಬಿಜೆಪಿ ಶಾಸಕರಿಗೆ ಅವರು ಭೇಟಿ ಮಾಡೋದಕ್ಕೆ ಅವಕಾಶ ಇಲ್ಲ ಅನುದಾನ ಕೊಟ್ಟು ಆರೋಪ ಇದೆ ನಾವು ಈಗ ಬೇರೆ ಪಕ್ಷಕ್ಕೆ ಇದನ್ನ ಬೆರೆಸೋದ್ ಬೇಡ ರಾಜಕೀಯ ಪಕ್ಷಕ್ಕೆ ಬೆಳೆಸೋದ್ ಬೇಡ ಇದನ್ನ ಬಹುಶಃ ಕೋಲಾರ ಜಿಲ್ಲೆ ಶಾಸಕರಿಗೆ ಕಾಂಗ್ರೆಸ್ ಶಾಸಕರಿಗೆ ನಿಮ್ಗೆ ಕಿಂಚಿತ್ ನಿಮಗೇನಾದ್ರೂ ಒಂದು ಮನಸ್ಸತ್ವ ಇದ್ರೆ ಖಂಡಿತವಾಗ್ಲು ಈ ವಿಚಾರದಲ್ಲಿ ವಿಧಿಗಿಳಿಬೇಕಾಗುತ್ತೆ ಇಲ್ಲ ನೀವು ರಾಜಕೀಯ ಮಾಡಂಗಿದ್ರೆ ರಾಜಕಾರಣ ಮಾಡ್ಕೊಳ್ಳಿ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಬಂದ್ ಮಾಡೋದು ನಮ್ಗೆ ಗೊತ್ತಿದೆ ನಾವು ಮಾಡ್ಕೊಳ್ತೀವಿ ಇದಕ್ಕೆ ರೈತರ ವಿಚಾರವಾಗಿ ನಾವೆಲ್ಲ ಒಂದಾಗಬೇಕು ಆದ್ರೆ ನೀವು ರಾಜಕಾರಣ ಮಾಡಿ ಕೊಟ್ಟಿದ್ರಿ ಖಂಡಿತವಾಗಿ ಬದುಕುತ್ತಿ ರೈತರ ಬಗ್ಗೆ ಗಮನ ಕೊಡೋದು ನಮಗೆ ಗೊತ್ತಿರಲಿ ರೈತರು ಇದ್ರೆ ಮಾತ್ರ ದೇಶ ಆಗ್ಲಿ ರಾಜ್ಯ ಆಗ್ಲಿ ಇಲ್ಲಕ್ಕೆ ಸಾಧ್ಯ ರೈತಪ್ಪ ಮನಸ್ಸು ಮಾಡ್ರೆ ಏನ್ ಬೇಕೋ ಮಾಡ್ತಾನೆ ಇದಕ್ಕೆ ಹೋಗೋದು ಬೇಡ ಈ ಒಂದು ಸನ್ನಿವೇಶಕ್ಕೆ ಹೋಗೋದು ಬೇಡ ಅಂತ ನನ್ನ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ ಮೂರು ಮಂತ್ರಿಗಳಿದ ಎಲ್ಲರನ್ನೂ ಭೇಟಿ ಮಾಡಿದ್ದೇವಪ್ಪ ನಾವು ಗೊತ್ತಿದೆ ಈಗ ಇರ್ತಕ್ಕಂಥ ಮೂರು ಮಂತ್ರಿಗಳು ಕೂಡ ನೆಕ್ಸ್ಟ್ ಬರ್ತಕ್ಕಂಥ ಕೋರ್ಟ್ ಮನೆ ಹೋಗುತ್ತೆ ಕಲ್ಯಾಣ ಅಂತ ಟ್ರೈ ಮಾಡ್ತಾವೆ ರೈತರ ಬಗ್ಗೆ ಅವ್ರ ಗಮನ ಇಲ್ಲ ಅವ್ರಿಗೆ ಯಾವ ಮುಖ್ಯ ಯಾವ ಮಂತ್ರಿ ಎಚ್ ಅವ್ರಿಗೂ ಗಮನ ಇಲ್ಲ ಸುಧಾಕರ್ಗೂ ಗಮನ ಇಲ್ಲ ಬಹುತೇಕವರ್ಗೂ ಗಮನ ಇಲ್ಲ ಆಯ್ತಪ್ಪ ಈಗ ನೆಕ್ಸ್ಟ್ ಏನಾಗುತ್ತೆ ನೆಕ್ಸ್ಟ್ ಸಪೋರ್ಟ್ ದರ್ಜೆ ಏನಾಗುತ್ತೆ ಅಂತ ಚಿಂತೆ ಮಾಡ್ತಾರೆ ರೈತರ ಬಗ್ಗೆ ಅವ್ರಿಗೆ ಗಮನ ಇಲ್ಲ ಬಹುಶಃ ಇದ್ದಿದ್ರೆ ಇದ್ರ ಬಗ್ಗೆ ಕಾಳಜಿ ಹೋಗ್ತಾ ಇದ್ರು ಇಲ್ಲಿ ತನಕ ಕೋಲಾರ ಜಿಲ್ಲೆ ಸುಮಾರು ತಿಂಗಳ ಇದೆ ಕಡೆ ಬಿಟ್ಟು ಪ್ರಗತ ಪರಿಶೀಲನಾ ಸಭೆಯಲ್ಲಿ ತುಂಬಾ ತುಂಬಾ ತಿಂಗಳಾಗಿದೆ ಗೊತ್ತಿಲ್ಲ ಏನಕ್ಕಿಂತ ಧೋರಣೆ ಆಗ್ತದೆ ಗೊತ್ತಿಲ್ಲ ಇದು ಮಹಿಷ್ಟು ಮುಖ್ಯಮಂತ್ರಿ ಗಮನಕ್ಕೆ ಬಂದಿದೆ ಅಂತ ಗೊತ್ತೀನಿ ದಯವಿಟ್ಟು ಈ ಕೂಡಲೇ ದಯವಿಟ್ಟು ಅದನ್ನ ನಾವು ಮನವಿ ಮಾಡ್ತಾ ಇದ್ದೀವಿ ಇದನ್ನ ಸರಿಪಡಿಸ್ಬೇಕಂತ ಸಂಬಂಧ ಮುಖ್ಯಮಂತ್ರಿ ಧೋರಣೆ ಮಾಡ್ತೀವಿ